ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ, ಸಂವಿಧಾನದಲ್ಲಿ ಭಾರತವನ್ನು ಏನೆಂದು ಉಲ್ಲೇಖಿಸಲಾಗಿದೆ? ಉತ್ತರ ಭಾರತ್. ಎರಡನೇ ಪ್ರಶ್ನೆ, ಸಂವಿಧಾನದ ಯಾವ ಖಂಡಿಕೆ ಅನ್ವಯ ಅಸ್ಪೃಶ್ಯತೆಯನ್ನು ತೊಡೆದು ಹಾಕಿದೆ? ಉತ್ತರ ಹದಿನೇಳು. ಮೂರನೇ ಪ್ರಶ್ನೆ, ಸಾಲಾರ್ ಜಂಗ್ ವಸ್ತು ಸಂಗ್ರಹಾಲಯ ಎಲ್ಲಿದೆ? ಉತ್ತರ ಹೈದರಾಬಾದ್. ನಾಲ್ಕನೇ ಪ್ರಶ್ನೆ, ಪಳೆಯುಳಿಕೆಗಳ ವಯಸ್ಸನ್ನು ಕಂಡುಹಿಡಿಯಲು ಬಳಸುವ ಐಸೋಟೋಪು ರೇಡಿಯೋ ಕಾರ್ಬನ್. ಐದನೇ ಪ್ರಶ್ನೆ, ಭಾರತ ಹಾರಿಸಿದ ಮೊದಲ ಉಪಗ್ರಹ ಆರ್ಯಭಟ. ಆರನೇ ಪ್ರಶ್ನೆ, ನಾಡೋಜ ಪ್ರಶಸ್ತಿಯನ್ನು ನೀಡುವವರು? ಉತ್ತರ ಹಂಪಿ ವಿಶ್ವವಿದ್ಯಾಲಯ. ಏಳನೇ ಪ್ರಶ್ನೆ, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಉತ್ತರ ನೂರ ಇಪ್ಪತ್ತು ದಿನಗಳು. ಎಂಟನೇ ಪ್ರಶ್ನೆ, ಭಾರತೀಯ ಭೂ ಸೇನಾಪಡೆಯ ಪ್ರಥಮ ಜನರಲ್ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ. ಒಂಬತ್ತನೇ ಪ್ರಶ್ನೆ, ಕುವೆಂಪುರವರಿಗೆ ಪಂಪ ಪ್ರಶಸ್ತಿ ದೊರೆತಿದ್ದು ಯಾವ ವರ್ಷದಲ್ಲಿ? ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ. ಹತ್ತನೇ ಪ್ರಶ್ನೆ, ಅತಿ ಪ್ರಾಚೀನವಾದ ವೇದ ಯಾವುದು? ಉತ್ತರ ಋಗ್ವೇದ. ಹನ್ನೊಂದನೇ ಪ್ರಶ್ನೆ, ಗಾಳಿಯಲ್ಲಿನ ತೇವಾಂಶ ಅಳೆಯಲು ಬಳಸುವ ಸಾಧನ? ಉತ್ತರ ಹೈಗ್ರೋಮೀಟರ್. ಹನ್ನೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ವೃದ್ಧ ಪಿತಾಮಹ ಎಂದು ಯಾರನ್ನು ಕರೆಯಲಾಗುವುದು? ಉತ್ತರ ದಾದಾಬಾಯಿ ನೌರೋಜಿ. ಹದಿಮೂರನೇ ಪ್ರಶ್ನೆ, ಸಸ್ಯಗಳ ಬೆಳವಣಿಗೆ ಅಳೆಯಲು ಬಳಸುವ ಸಾಧನ? ಉತ್ತರ ಕ್ರೆಸ್ಕೋಗ್ರಾಫ್. ಹದಿನಾಲ್ಕನೇ ಪ್ರಶ್ನೆ, ಯಾವುದಕ್ಕೆ ಶಕ್ತಿ ಸ್ಥಳ ಎಂದು ಕರೆಯುತ್ತಾರೆ? ಇಂದಿರಾ ಗಾಂಧಿ ಸಮಾಧಿಗೆ. ಹದಿನೈದನೇ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಹಿಂದಿಗೆ ಭಾಷಾಂತರಿಸಿದವರು ಯಾರು? ಉತ್ತರ ಅಬೀದ್ ಅಲಿ. ಹದಿನಾರನೇ ಪ್ರಶ್ನೆ, ಸಾರ್ಕ್ನ ನಿರ್ದೇಶಕರ ಅಧಿಕಾರಾವಧಿ? ಉತ್ತರ ಮೂರು ವರ್ಷ. ಹದಿನೇಳನೇ ಪ್ರಶ್ನೆ, ಕೈಗಾ ಅಣು ಸ್ಥಾವರ ಇರುವ ಜಿಲ್ಲೆ? ಉತ್ತರ ಕನ್ನಡ. ಹದಿನೆಂಟನೇ ಪ್ರಶ್ನೆ, ಪಾಕಿಸ್ತಾನದ ಗಡಿಯಲ್ಲಿರುವ ಭಾರತದ ರಾಜ್ಯ ಯಾವುದು? ಉತ್ತರ ರಾಜಸ್ಥಾನ. ಹತ್ತೊಂಬತ್ತನೇ ಪ್ರಶ್ನೆ, ಚೋಳ ಸಾಮ್ರಾಜ್ಯವನ್ನು ಕಟ್ಟಿದವರಾರು? ಉತ್ತರ ವಿಜಯಾಲಯ ಚೋಳ. ಇಪ್ಪತ್ತನೇ ಪ್ರಶ್ನೆ, ಪ್ರಪಂಚದಲ್ಲಿ ಇಲ್ಲಿಯವರೆಗೆ ಎಷ್ಟು ಮಹಾಯುದ್ಧಗಳು ನಡೆದಿದೆ? ಎರಡು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.